ಜಾತ್ರೆಯಲ್ಲಿ ರೊಟ್ಟಿ ಊಟದ ಘಮ ಘಮ. ಬನಹಟ್ಟಿ ಕಾಡಸಿದ್ದೇಶ್ವರ ದೇವಸ್ಥಾನದ ವೈಭವ. ರೊಟ್ಟಿ ಅಂದ್ರೆ ಸಾಕು, ಉತ್ತರ Karnataka ಮಂದಿಗೆ ಫೇವರೇಟ್. ಅದರಲ್ಲೂ ಕಟಕ್ ರೊಟ್ಟಿ ಸಾರು ಇದ್ರೆ ಮುಗ್ದೇ ಹೋಯ್ತು, ಬೇರಾವ ಆಹಾರವೂ ಬೇಡ. ಅದು ಜಾತ್ರೆಯಲ್ಲಿ ಸವಿಯೋದು ಅಂದ್ರೆ ಮತ್ತಷ್ಟು ಖುಷಿ. ಬನಹಟ್ಟಿ ಕಾಡಸಿದ್ದೇಶ್ವರ ಜಾತ್ರೆಯಲ್ಲಿ ರೊಟ್ಟಿ ಊಟದ ಘಮ ಘಮ ಬೀರ್ತಾ ಇತ್ತು. ಕಾಡಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದವರು ದೇವರಿಗೆ ಕೈ ಮುಗಿದು ರೊಟ್ಟಿ ಊಟದ ಕಡೆ ತೆರಳುತ್ತಾ ಇದ್ರು. ದೇವಸ್ಥಾನದ ಆವರಣದಲ್ಲಿ ರಾಶಿ ರಾಶಿ ರೊಟ್ಟಿಗಳ ಸಂಗ್ರಹ ಕಂಡುಬಂತು. ಸುತ್ತಮುತ್ತಲ ಗ್ರಾಮಗಳ ಮಹಿಳೆಯರ ಕೈಯಿಂದ ತಟ್ಟಿದ ರೊಟ್ಟಿಗಳನ್ನ ಇಲ್ಲಿ ಭಕ್ತಿ ರೂಪದಲ್ಲಿ ಅರ್ಪಿಸಲಾಗಿದೆ. ಇಷ್ಟು ದಿನ ಪಟಾಕಿ ಜಾತ್ರೆಗೆ ಫೇಮಸ್ ಆಗಿದ್ದ ಬನಹಟ್ಟಿ ಕಾಡಸಿದ್ದೇಶ್ವರ ದೇವಸ್ಥಾನ ಈಗ ರೊಟ್ಟಿ ಊಟದ ಮೂಲಕ ಗಮನ ಸೆಳೀತಾ ಇದೆ. ಬಂದ ಭಕ್ತರು ತಪ್ಪದೆ ರೊಟ್ಟಿ ಊಟ ಸವಿಯುವ ದೃಶ್ಯಗಳು ಕಂಡಿತು. Run TV News, Mudhol. ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.